ಸ್ನೇಹಿತರೆ, ನೀವೇನಾದರೂ KEA ಹೊರಡಿಸಿದ 708 ಹುದ್ದೆಗಳಿಗೆ ಸಂಬಂಧಿಸಿದಂತೆ SDA, FDA ತಾಂತ್ರಿಕ ಹುದ್ದೆಗಳಿಗೆ ಅಥವಾ ನಿರ್ವಾಹಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಈ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಿರಿ. ಯಾಕಪ್ಪ ಅಂದ್ರೆ ಈ ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪು ಮಾಡಿದ್ರಂದ್ರೆ ನಿಮ್ಮದು ಜಾಬ್ ಆಗೋ ಮುಂದ್ಯಾಗ ಅಥವಾ ನೀವು ಎಕ್ಸಾಮ್ ಕರೆಕ್ಟ್ ಬರೆದ್ರೂ ಕೂಡ ನಿಮ್ಮ ಜಾತಿ ಅಥವಾ ನಿಮ್ಮ ವರ್ಗಕ್ಕೆ ಅಲ್ಲಿ ಹುದ್ದೆಗಳಿಲ್ಲ ಅಂದ್ರೆ ನಿಮ್ಮದು ಔಟ್ ಆಫ್ ಔಟ್ ಮಾಡಿ ಕೂಡ ವೇಸ್ಟ್ ಆಗುವ ಸಾಧ್ಯತೆ ಇರ್ತದೆ ರೀ. ಅದಕ್ಕಾಗಿ ಈ ನಾವು ಹೇಳೋ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಿ ಅಪ್ಲಿಕೇಶನ್ನ ಹಾಕಿದ್ರಿ ಅಂದ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ ಯಾವುದೇ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿ ತಯಾರಿ ನಡೆಸಿದ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಯಾವುದೇ ಒಂದು ಹೊಸ ಅಪ್ಡೇಟ್ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಲಾಗೋದು. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಉಚಿತವಾದ ನೋಟ್ಸ್ ಕೂಡ ಇಲ್ಲಿ ಹಾಕಲಾಗ್ತದೆ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು 70 ಟು 80% ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, SDA ಮತ್ತು FDA old question paper, ಇವೆಲ್ಲ ನೋಟ್ಸ್ ಸೇರಿ 200 ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 150 ರೂಪಾಯಲ್ಲಿ ನಿಮಗೆ ಈ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ PDF ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ SDA FDA ಅಲ್ಲ, PC ಆಗಿರ್ಬೋದು, PSI ಆಗಿರ್ಬೋದು, SDA FDA village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ KAS ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ 6 ಟು 10 ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ 100 ರೂಪಾಯಲ್ಲಿ ಅವನು ಕೂಡ PDF ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂತಂದ್ರೆ 6 ಟು 10 ಬೇಸಿಕ್ ನೋಟ್ಸ್ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಏನೇನೆಲ್ಲ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಬೇಕು ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲ ನೋಡೋದಾದರೆ, ಸ್ನೇಹಿತರೆ, ನಮ್ಮ Job Alert in Kannada Telegram ಗ್ರೂಪಲ್ಲಿ ಆಲ್ರೆಡಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ HK ಮತ್ತು ನಾನ್ HK ಹುದ್ದೆಗಳಿಗೆ ಸಂಬಂಧಿಸಿದಂತೆ SDA FDA ಆಗಿರ್ಬೋದು, ಎಲ್ಲ ಈ ಡೀಟೇಲ್ ನೋಟಿಫಿಕೇಷನ್ನ ಹಾಕಲಾಗಿರ್ತದೆ. ಇಲ್ಲಿ ನಿಮಗೆ ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಮೊದಲು ನೋಡ್ಕೋಬೇಕ್ರಿ. ಈ PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಜಾಯ್ನ್ ಆಗಿ ಇದನ್ನು ನೋಡ್ಕೊರಿ. ಇದ್ರ ಜೊತೆಗೆ ಇಲ್ಲಿ ಹುದ್ದೆಗಳು ಎಷ್ಟದಾವು ಮತ್ತು ಅದರ ರೀತಿಯಲ್ಲಿ ಯಾವ ಈಗ ನೀವು ತಡೀರಿ, ತೋರಿಸ್ತೀವಿ. ಸ್ನೇಹಿತರೆ, ಈ ನೋಟಿಫಿಕೇಷನ್ PDFಲ್ಲಿ ನೀವು ಏನೇನ ನೋಡ್ಕೋಬೇಕಂದ್ರೆ, ನೀವು ಇಲ್ಲಿ ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಮಾಡಿರಿ, ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಕ್ವಾಲಿಫಿಕೇಷನ್ನ ನೋಡ್ಕೋಬೇಕು. ಅದ್ರ ಜೊತೆಗೆ ನಿಮ್ಮದು ಇಲ್ಲಿ ನೋಡ್ಕೊರಿ, ಇಲ್ಲಿ ದ್ವಿತೀಯ ದರ್ಜೆ ಸಹಾಯಕರು ಮತ್ತು ಕಿರಿಯ ಸಹಾಯಕರು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ದ್ವಿತೀಯ PUC ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸೋಕ್ಕಾಗ್ತದೆ. ದ್ವಿತೀಯ PUCಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಅದೇ ರೀತಿ ಡಿಪ್ಲೊಮಾ ಆದರೂ ನಡೀತದೆ. ITI plus NIOS certificate ಅವರು ಕೂಡ ಅರ್ಜಿನ ಇವಕ್ಕೆ ಸಲ್ಲಿಸ್ಬೋದಾಗಿರ್ತದೆ. ಅದಕ್ಕಾಗಿ ನೀವು ಅದಕ್ಕೆ ಅರ್ಹತೆ ಪಡೆದಿರೋ ಇಲ್ಲ ಅಂತ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೇಕಾರೆ. ಅದೇ ರೀತಿ ಇಲ್ಲಿ ಸಹಾಯಕ ಲೆಕ್ಕಿಗ ಹುದ್ದೆ ಇದ್ದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಮೊದಲಿಗೆ ನಿಮ್ದು ಏನು ನೋಡ್ಕೋಬೇಕು, ನಿಮ್ಮದು ಕ್ವಾಲಿಫಿಕೇಷನ್ಗೆ ಸಂಬಂಧಿಸಿದಂತೆ ಮತ್ತು ನಿಮ್ಮದಲ್ಲಿ ಯಾವ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಂತೇಳಿ ಇಲ್ಲಿ ಡಿಸೈಡ್ ಮಾಡ್ಕೊಂಡು ಬರ್ಬೇಕ್ರಿ. ತಿಳಿತಲ್ಲ? ಇದು ಡಿಸೈಡ್ ಮಾಡ್ಕೊಂಡು ಆದಮೇಲೆ ಇನ್ನೊಂದು PDF ಐತ್ರಿ. ಅಲ್ಲಿ ಡಿಸೈಡ್ ಮಾಡ್ಕೊಂಡು ಬಂದು ಅಲ್ಲಿ ನೀವು ಆಲ್ರೆಡಿ ಏನಿದೆ ನಿರ್ವಾಹಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ತಿದ್ರ ಅಲ್ಲಿ ಏನು ಮಾಡಬೇಕು, ಅಲ್ಲಿ ಆಲ್ರೆಡಿ ನೀವು ಯಾವುದಕ್ಕತ್ತ ಅಂದ್ರೆ ಇಲ್ಲಿ ನಿರ್ವಾಹಕ ಹುದ್ದೆಗೆ ಹೆಚ್ಚಿಗೆಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಕ್ಕೆ ನೋಡ್ಕೊಂಡು ಬಂದಿರ್ತೀರಿ. ಇಲ್ಲಿ ನಿಮ್ಮ ಕೆಟಗರಿಗೆ ಮತ್ತು ನೀವು ಸಲ್ಲಿಸೋ ಮೀಸಲಾತಿಗೆ ಹುದ್ದೆಗಳು ಅದಾವಿಲ್ಲ ಅಂತ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೇಕ್ರಿ. ಬರೀ ಕೇವಲ ನಮ್ಮ ದೋಸ್ತಗೆ ಫೋನ್ ಹಚ್ತೀರಿ, ದೋಸ್ತ ನಾನು ಅಪ್ಲಿಕೇಶನ್ ಹಾಕ್ಬೇಕಂತ ಮಾಡೀನಿ SDA FDA ಅನ್ನಂದ್ಲೆ ಅವ ಏನಂತಾನೆ, ಹೌದಲ್ಲೇ ಹಂಗಂದ್ರೆ ಇದಕ್ಕೆ ಹಾಕ್ಬಿಡಪ್ಪ, ನಿರ್ವಾಹಕ ಹುದ್ದೆಗಳೈತಿ ಅದಕ್ಕೆ ಹಾಕು, ನಿಂದು ಹೆಂಗೂ ಕಾಮರ್ಸ್ ಮುಗ್ದೈತಲ್ಲ ಅದಕ್ಕಾಗಿ ನೀನು ಸಹಾಯಕ ಲೆಕ್ಕಿಗೆ ಹಾಕು, ನಾನು ಅದಕ್ಕೆ ಹಾಕಿನ ಅಂತ ಅವ ಹೇಳ್ಬಿಡ್ತಾನೆ. ಅವನದು ಕೆಟಗರಿ ಏನಿರ್ತದ 2A ಇರ್ತದ, ನಿಮ್ದು ಏನಿರ್ತದ ಜನರಲ್ ಕೆಟಗರಿ ಇರ್ತದ. ಹೀಗಾಗಿ ಅವಂಗೆ ಬರುವ ಹುದ್ದೆಗಳು ಬೇರೆ ಇರ್ತಾವೆ, ನಿಮಗೆ ಬರೋ ಹುದ್ದೆಗಳು ಬೇರೆ ಇರ್ತಾವೆ ರೀ. ಅವೇನು ಮಾಡ್ತಾನೆ, ಅವ ಯಾವ್ದನ್ನ ಹಾಕ್ಯಾನ ನಾನು ಹಾಕಿದ್ರೆ ಆತಳಪ್ಪ, ಅವ ಆಲ್ರೆಡಿ ಕೋಚಿಂಗ್ದಾಗ ಅದನ ಅವೆಲ್ಲ ನೋಡ್ಕೊಂಡಿರ್ತಾನೆ ಅಂತ ತಿಳ್ಕೊಂಡು ನೀವು ಆ ರೀತಿ ಅಪ್ಲಿಕೇಶನ್ ಹಾಕ್ತೀರಿ. ಈ ರೀತಿ ತಪ್ಪುಗಳು ಮಾಡೋದ್ರಂತ್ರ ನಿಮ್ಮಲ್ಲಿ ಕೆಟಗರಿ ಹುದ್ದೆಗಳನ್ನೇ ಇರಂಗಿಲ್ಲ, ನೀವು ಅಪ್ಲಿಕೇಶನ್ ಹಾಕಿಬಿಡ್ತೀರಿ. ಹಿಂಗಾಗಿ ನಿಮ್ಮದು ಸ್ಕೋರ್ ಆದರೂ ಕೂಡ ಸೆಲೆಕ್ಷನ್ ಆಗೋದು ಡೌಟ್ ಆಗಿಬಿಡ್ತದೆ ರೀ. ಅದಕ್ಕಾಗಿ ಅಪ್ಲಿಕೇಶನ್ ಹಾಕೋ ಮುಂಚೆ ಇದೇ ಒಂದು ಅಪ್ಲಿಕೇಶನಲ್ಲಿ ಯಾವುದೇ ಒಂದು ಅಪ್ಲಿಕೇಶನ್ ಹಾಕ್ತೀರಂದ್ರೆ ನೀವು ಕಲ್ತಿರೋ ವಿದ್ಯಾರ್ಹತೆಗೆ ತಕ್ಕಂತೆ ಅಲ್ಲಿ ಪೋಸ್ಟ್ ಐತಿಲ್ಲ ಅಂತ ನಾವು ಮೊದಲು ನೋಡ್ಕೋಬೇಕ್ರಿ. ಇದಾದ ಮೇಲೆ ನಿಮ್ಮ ಕೆಟಗರಿಗೆ ಹುದ್ದೆಗಳದಾವ ಅಂತ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದ. ನೀವೇನಾದರೂ ಈಗ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಗೆ ಸಂಬಂಧಿಸಿದಂತೆ ನಿರ್ವಾಹಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸ್ತಿದ್ರ ನೀವು ಇಲ್ಲಿ ಯಾವುದೇ ಕೆಟಗರಿ ಅಭ್ಯರ್ಥಿಗಳಿಗೆ ಹೈಯೆಸ್ಟ್ ಪೋಸ್ಟ್ ಇರೋದು ಇಲ್ಲ ರೀ, 240 ಪೋಸ್ಟ್ ಇಲ್ಲಿ ಹೈಯೆಸ್ಟ್ ಇರ್ತಾವೆ. ಅದಕ್ಕಾಗಿ ಯಾವ್ಯಾವ ಕೆಟಗರಿಗೆ ಎಷ್ಟು ಅದ ಅಂತೇಳಿ ನೋಡ್ಕೋಬೇಕ್ರಿ. ಇಲ್ಲಿ ಇತರೆ ಅಂದ್ರೆ ಇದು ಎಲ್ಲರಿಗೂ ಕೂಡ ಸಂಬಂಧಿಸಿದ ಹುದ್ದೆಗಳಾಗಿರ್ತಾವೆ ರೀ. ಇತರೆ ಒಟ್ಟಾರೆಯಾಗಿ 54 ಅದಾವು. ಅದರಲ್ಲಿ ಸಾಮಾನ್ಯ ಅಂದರೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೇ ಇರುವ ಡೈರೆಕ್ಟಾಗಿ ನೇಮಕಾತಿ ಆಗೋಣ ಅಥವಾ ಅದರ್ಸ್ ಇರುವ ಅಭ್ಯರ್ಥಿಗಳಿಗೆ ಇರ್ತಾವೆ ರೀ. ಒಂದು ವೇಳೆ ಇಲ್ಲಿ ಕೇವಲ ಒಂದೇ ಪೋಸ್ಟ್ ಇತ್ತು, ಅದಾಗ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಅಂದ್ರೆ ಜಾಸ್ತಿ ಸ್ಟಡಿ ಮಾಡ್ಬೇಕ್ರಿ. ಅದು ಒಂದು ಪೋಸ್ಟಿಗೆ ಎಷ್ಟು ಪಾಯಿಂಟ್ ಇರ್ತದೆ, ಕಡಿಮೆ ಅಂದ್ರೆ 400-500 ಮಟ್ಟ ಪಾಯಿಂಟ್ ಇರ್ತದೆ. ಅದಕ್ಕಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೇಕ್ರಿ. ಈಗ ಇಲ್ಲೇ ನೋಡ್ಕೋರಿ, ಇದು ಜಾಸ್ತಿ ಪೋಸ್ಟ್ ಅದ, ಇದಕ್ಕೆ ಎಲ್ಲರೂ ಕೂಡ ಹಾಕ್ಬೋದು ರೀ. ಎಲ್ಲ ಕೆಟಗರಿಗೆ ಪೋಸ್ಟ್ ಅದ ನೋಡ್ರಿ. ಇಲ್ಲಿ ಪರಿಶಿಷ್ಟ ಜಾತಿ ಎ ಪಂಗಡಕ್ಕೆ ಅದಾವ, ಅದೇ ರೀತಿ ಬಿ ಪಂಗಡಕ್ಕೆ ಅದಾವೆ, ಸಿಗೆ ಅದಾವೆ. ಇನ್ನು ಅದೇ ರೀತಿ ಪರಿಶಿಷ್ಟ ಪಂಗಡ ಎಷ್ಟೇ ಅಭ್ಯರ್ಥಿಗಳು ಕೂಡ ಇರ್ತಾಯಿಲ್ಲ. ಅದೇ ರೀತಿ ಪ್ರವರ್ಗ 1ಕ್ಕೂ 10 ಪೋಸ್ಟ್ ಅದಾವೆ, ಪ್ರವರ್ಗ 2Aಕ್ಕೂ 36 ಅದಾವೆ, 2Bಗೆ 10 ಅದಾವೆ. ಹೀಗಾಗಿ ಇಲ್ಲಿ ಒಟ್ಟು ಕೂಡಕ್ಕೆ ಅದಾವೆ. ಇದಕ್ಕೆ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಆದರೆ ಇಲ್ಲಿ ಒಂದಿಷ್ಟು ಹುದ್ದೆಗಳಿಗೆ ಕಡಿಮೆ ಇರ್ತಾವೆ ಇಲ್ಲಿ ನೋಡ್ರಿ. ನೆಕ್ಸ್ಟ್ ಸಹಾಯಕ ಲೆಕ್ಕಿಗ ನಾ ಏನು ಆಲ್ರೆಡಿ ಮಾತಾಡಿದ್ನಲ್ಲ, ಅದಕ್ಕೆ ಸಂಬಂಧಿಸಿದಂತೆ ನೋಡ್ರಿ. ಇಲ್ಲಿ ಸಾಮಾನ್ಯಗೆ ಇಲ್ಲಿ ನೋಡ್ಕೋರಿ, ಕೇವಲ ಒಂದೈತ್ರಿ. ಇಲ್ಲಿ ಮೀಸಲಾತಿಗೆ ಇರೋರಿಗೆ ಮಾತ್ರ ಇಲ್ಲಿ ಹುದ್ದೆಗಳು ಇರ್ತಾವೆ. ಅದಕ್ಕಾಗಿ ಅವ್ರು ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೇಕ್ರಿ.
ಇಲ್ಲಿ ನೋಡ್ರಿ, ಥರ್ಡ್ ಎ ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಹುದ್ದೆಗಳು ಇಲ್ಲರಿ ಇಲ್ಲಿ. ಇಲ್ಲಿ ಸಾಮಾನ್ಯದೊಳಗೆ ಐತಲ್ಲ, ನಾ ಅದ್ರೊಳಗಾದ್ರೂ ಫೈಟ್ ಮಾಡ್ತೀನಿ. ಆ ಒಂದು ಹುದ್ದೆಗೆ ನೋಡ್ರಿ, ಇಲ್ಲಿ 2Aದವ್ರು ಫೈಟ್ ಮಾಡ್ತಾರೆ, 2B ಒಟ್ಟು ಕೆಟಗರಿಯವ್ರು ಫೈಟ್ ಮಾಡ್ತಾರೆ. ಅದ್ರ ಜೊತೆಗೆ ಜನರಲ್ ಕೆಟಗರಿಯವರು ಇರೋದು ಒಂದೇ ಹುದ್ದೆ. ಇವ್ರಿಗೆ ಏನಿರ್ತದಲ್ಲ, ಇಲ್ಲಿ ನೋಡ್ಕೋರಿ, ಈಗ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಜಾತಿ ಎ ಅಂತ ಏನೈತಲ್ಲ, ಇಲ್ಲಿ ಒಂದು ಹುದ್ದೆ ಐತ್ರಿ. ಇವರು ಇದಕ್ಕೂ ಕೂಡ ಫೈಟ್ ಮಾಡ್ಬೋದು. ಇಲ್ಲಿ ಸಾಮಾನ್ಯದಲ್ಲಿ ಏನು ಹುದ್ದೆ ಇರ್ತಲ್ಲ, ಇದಕ್ಕೂ ಕೂಡ ಫೈಟ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ಏನಿರ್ತಾವಲ್ಲ ಇವೆಲ್ಲ ವರ್ಗಗಳು, ಇವರೆಲ್ಲರೂ ಕೂಡ ಜನರಲ್ ಕ್ಯಾಟಗರಿ ಅಂದ್ರೆ GMದಾಗೂ ಫೈಟ್ ಮಾಡ್ಕೋಬೋದು, ತಮ್ಮ ಕ್ಯಾಟಗರಿಯಾಗೂ ಫೈಟ್ ಮಾಡ್ಕೋಬೋದು. ಆದರೆ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳು ಏನಿರ್ತಾರಲ್ಲ, ಅವರು ಓನ್ಲಿ ಜನರಲಲ್ಲಿ ಮಾತ್ರ ಫೈಟ್ ಇರ್ತದೆ ರೀ. ಅದಕ್ಕಾಗಿ ಅವ್ರಿಗೆ ಚಾನ್ಸ್ ಇರೋದು ಒಂದು ಜನರಲ್ ಅದ ಆಯ್ಕೆ ಆಗ್ಬೇಕು, ಇಲ್ಲಾಂದ್ರೆ ಸೀದಾ ಹೊರಗೆ ಹೋಗ್ಬೇಕು. ಆದರೆ ಇಲ್ಲಿ 2A, 2B, third A ಉಳಿದ ಅಭ್ಯರ್ಥಿಗಳಿಗೆ ಏನೈತಲ್ಲ, ತಮ್ಮ ಕ್ಯಾಟಗರಿಯಾಗ ಒಮ್ಮೆ ಪೋಸ್ಟ್ ಇರ್ತಾವೆ, ಅಲ್ಲಿ ಕೂಡ ಫೈಟ್ ಮಾಡ್ಬೋದು. ಅದೇ ರೀತಿ ಜನರಲ್ ಅಂದ್ರೆ ಸ್ಕೋರ್ ಜಾಸ್ತಿ ಆಯ್ತಂದ್ರೆ ಜನರಲ್ ಕ್ಯಾಟಗರಿಗೂ ಕೂಡ ಅವ್ರನ್ನ ಸೆಲೆಕ್ಟ್ ಮಾಡ್ಬೋದು. ಅದಕ್ಕಾಗಿ ಅವ್ರಿಗೆ ಎರಡು ಚಾನ್ಸ್ ಇರ್ತಾವೆ ರೀ. ಅದಕ್ಕಾಗಿ ಇಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೇಕ್ರಿ. ಇಲ್ಲಿ ಬೆಸ್ಟಪ್ಪ ಅಂದ್ರೆ ಇಲ್ಲಿ ಥರ್ಡ್ ಎ, ಥರ್ಡ್ ಬಿ ಅಭ್ಯರ್ಥಿಗಳು ಏನಿದಾರಲ್ಲ, ಇದೇನಾರ ಸಹಾಯಕ ಲೆಕ್ಕಿಗ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಹಾಕೋದು ಬಿಡೋದು ಬೆಸ್ಟ್ ರೀ. ಉಳಿದದಕ್ಕೆ ಹಾಕ್ರಿ, ಬಟ್ ಇದನ್ನು ಅಪ್ಲಿಕೇಶನ್ ಹಾಕುವಾಗ 100 ರೂಪಾಯಿನ ಎಕ್ಸ್ಟ್ರಾ ಕಟ್ತಿರಲ್ಲ, ಇದನ್ನು ಬಿಟ್ಟು ಹಾಕೋದು ಬೆಸ್ಟ್ ರೀ. ಯಾಕಂದ್ರೆ ಇರೋದು 13 ಹುದ್ದೆ, 13 ಹುದ್ದೆ ಒಳಗೆ ನಿಮ್ಗೆ ಜನರಲ್ ಕ್ಯಾಟಗರಿ ಆಗಿರ್ಬೋದು, 2A third B ಅಭ್ಯರ್ಥಿಗಳಿಗೆ ಆಗಿರ್ಬೋದು, ಇರೋದು ಒಂದೇ ಪೋಸ್ಟ್ ರೀ. ಇದು ಒಂದೇ ಪೋಸ್ಟಿಗೆ ನೀವು ಎಷ್ಟು ಲಕ್ಷ, ಎಷ್ಟು ಸಾವಿರ ಗಂಟ್ಲೆ ಅಭ್ಯರ್ಥಿಗಳು ಫೈಟ್ ಮಾಡೋದಾಗ್ತದೆ. ಅದಕ್ಕಾಗಿ ಇವ್ರು ಇಂಥಲ್ಲಿ ನೋಡಿಕೊಂಡು ಬಿಡೋದು ಬೆಸ್ಟ್ ರೀ. ಉಳಿದ ಅಭ್ಯರ್ಥಿಗಳು ಒಂದೊಂದು ಪೋಸ್ಟ್ ಅಥವಾ ನೀವು ಅದ್ರ ಹಾಕ್ಬೋದು ಅಥವಾ ಬಿಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಅದಕ್ಕಾಗಿ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಹುದ್ದೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರ ನೋಡಿರಿ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ವರ್ಗಕ್ಕೆ ಮತ್ತು ನೀವು ಕೋರೋ ಮೀಸಲಾತಿಗೆ ಇಲ್ಲಿ ಹುದ್ದೆಗಳೆಲ್ಲ ನೋಡ್ಕೊಂಡು ಹಾಕ್ಬೇಕ್ರಿ. ಇನ್ನು ನಿರ್ವಾಹಕ ಹುದ್ದೆದದ್ದು ಏನಿದೆಯಲ್ಲ, ಇದು ನಾನ್ ಎಸ್ಗೆಗೆ ಸಂಬಂಧಿಸಿದಂತೆ ಒಟ್ಟು 60 ಹುದ್ದೆಗಳದಾವು. 60 ಹುದ್ದೆ ಒಳಗೆ ಯಾವ ವರ್ಗಕ್ಕೆ ಎಷ್ಟೆಷ್ಟದ ಅಂತೆಲ್ಲ ಟೋಟಲಾಗಿ ಕೊಟ್ಟಿರ್ತಾರೆ. ಇಲ್ಲಿ ನೀವು ನೋಡ್ಕೋಬೋದು, ಯಾರ ತೃತೀಯ ಲಿಂಗ ಇದ್ರೆ, ಸಾಮಾನ್ಯ ಇದ್ರೆ ಮಾತ್ರ ಇಲ್ಲಿ ನೀವು ಸೆಲೆಕ್ಷನ್ ಆಗ್ತೀರಿ, ಇಲ್ಲ ಅಂದ್ರೆ ಆಗಲ್ರಿ. ಅವರು ಕೂಡ ಇರ್ತಾರೆ. ಅದಕ್ಕಾಗಿ ಇಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಇದು PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಲಾಗಿರ್ತದೆ. ಇನ್ನು ಅದೇ ರೀತಿ ಕೃಷಿ ಇಲಾಖೆ ಮಾರಾಟ, ಸಾರಿ, ಕೃಷಿ ಮಾರಾಟ ಇಲಾಖೆಯಲ್ಲಿ ಖಾಲಿ ಇರೋ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಕೂಡ ಇರ್ತಾವೆ. ಇಲ್ಲಿ ಯಾವ್ಯಾವ ಮೀಸಲಾತಿಯನ್ನು ಕೋರ್ತಿರ್ತಾರಲ್ಲ, ನಿಮ್ಮ ಕ್ಯಾಟಗರಿಗೆ ಹುದ್ದೆಗಳಿದ್ರೆ ಮಾತ್ರ ಅರ್ಜಿ ಸಲ್ಲಿಸ್ರಿ, ಇಲ್ಲಿಕಂದ್ರೆ ಸಲ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕ್ಯಾಟಗರಿಗೆ ಇರ್ತಾವೆಲ್ಲ ನೋಡಿಕೊಂಡು ಅರ್ಜಿ ಸಲ್ಲಿಸ್ಬೇಕ್ರಿ. ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅಪ್ಲಿಕೇಶನ್ ಹಾಕೋ ಮುಂಚೆ ನೋಡಿ ಸಲ್ಲಿಸ್ಬೇಕ್ರಿ. ಅವ್ರು ಅಪ್ಲಿಕೇಶನ್ ಹಾಕೋ ಮುಂದೆ ತೊಗೊಂಬಿಡ್ತಾರೆ ಡೈರೆಕ್ಟ್. ನಿಮ್ಮದಲ್ಲಿ ಒಂದು ವೇಳೆ ನಿಮ್ಮ ಜಾತಿಗಾಗಿರಲಿ ಅಥವಾ ನಿಮ್ಮ ಕೆಟಗರಿಗಾಗಿರಲಿ ಏನಾದರೂ ಹುದ್ದೆ ಇಲ್ಲ ಅಂದ್ರೆ ನಿಮ್ಗೆ ಬರೀ ಜನರಲ್ ಕ್ಯಾಟಗರಿಯಲ್ಲಿ ಫೈಟ್ ಕೊಡೋದಾಕತ್ರಿ. ಜನರಲ್ ಕ್ಯಾಟಗರಿಗೆ ಮತ್ತು ನಿಮ್ಮ ಕಾಸ್ಟಿಗೆ SC ST ಇದ್ರೆ ಅಂತ ತಿಳ್ಕೊರಿ, ಮತ್ತು ಜನರಲ್ ಕ್ಯಾಟಗರಿ ಒಬ್ಬರು ಇದ್ರೆ ತಿಳ್ಕೊರಿ. ಇಲ್ಲಿ SC STಯಲ್ಲಿ ಎರಡು ಚಾನ್ಸ್ ಸಿಕ್ಕರೆ ನಿಮ್ಗೆ ಒಂದೇ ಚಾನ್ಸ್ ಸಿಗ್ತಾರೆ. ಇಲ್ಲಿ ಇವರಿಗೆ ಸಂಬಂಧಿಸಿದಂತೆ ಒಂದು 90 ಅಂಕ ತೊಗೊಂಡ್ರು ಸೆಲೆಕ್ಟ್ ಆಕಾರ. ಬಟ್ ನೀವು ಇಲ್ಲಿ 120 ತೊಗೊಂಡ್ರು ಕೂಡ ಸೆಲೆಕ್ಷನ್ ಆಗೋದು ಡೌಟ್ ಇರ್ತದೆ ರೀ. ಅದಕ್ಕಾಗಿ ಇಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಮುಖ್ಯವಾಗಿ ನಿಮ್ಮ ಕೆಟಗರಿಗೆ ಸಂಬಂಧಿಸಿದಂತೆ ಹುದ್ದೆಗಳದಾವಿಲ್ಲ ಅಂತ ನೋಡ್ಕೋರಿ. ಇವು PDF ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಲಾಗಿರ್ತದೆ. ಪ್ರತಿಯೊಂದು HK ನಾನ್ HKಗೆ ಸಂಬಂಧಿಸಿದಂತೆ ಏನೇನೆಲ್ಲ ಹುದ್ದೆಗಳದಲ್ಲಿ, ಕೃಷಿ ಮಾರಾಟ ಇಲಾಖೆಯಲ್ಲಿ ಖಾಲಿರುವ ದ್ವಿತೀಯ ದರ್ಜೆ ಸಹಾಯಕರದು ಬೇರೆ PDF ಅದಿ, ಪ್ರತಿಯೊಂದು ಕೂಡ ಬೇರೆ ಬೇರೆ PDF ಇರ್ತಾವೆ. ಆದಷ್ಟು ಟೆಲಿಗ್ರಾಮ್ದಾಗ ಹೋಗಿ ನೋಡಿಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ರಿ, ತಿಳಿತಲ್ಲ? ಯಾಕಂದ್ರೆ ಕಡಿಮೆ ಹುದ್ದೆಗಳದಾವ್ರಿ, ಮತ್ತು ಅದ್ರಾಗ ವಿಭಾಗಗಳನ್ನು ಮಾಡ್ಯಾರ, ವರ್ಗೀಕರಣ ಮಾಡ್ಯಾರ. ಪ್ರತಿಯೊಂದು ವರ್ಗಕ್ಕೆ ಸಂಬಂಧಿಸಿದಂತೆ ರೋಸ್ಟರನ್ನು ರೆಡಿ ಮಾಡಿರ್ತಾರೆ. ಅಲ್ಲಿ ನಿಮ್ಮ ಕೆಟಗರಿಗೆ ಹುದ್ದೆಗಳದೆಲ್ಲ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನೀವೇನಾದರೂ SDA FDA ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ನಮ್ಮ ಕಡೆ ನೋಟ್ಸ್ ಕೂಡ ಇರ್ತಾವೆ. ಆಲ್ಮೋಸ್ಟ್ ಎಲ್ಲ 70 to 80% syllabus cover ಆಗಿರೋ ನೋಟ್ಸ್ ಇರ್ತಾವೆ. ಆ ನೋಟ್ಸ್ ಏನಾದರೂ ನಿಮ್ಗೆ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಅತ್ಯಂತ ಕಡಿಮೆ ಬೆಲೆಯಲ್ಲಿ ನೋಟ್ಸನ್ನು ಕೊಡಲಾಗ್ತದೆ. Best important question with answer ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ ರೀ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಅಪ್ಲಿಕೇಶನ್ ಅರ್ಜಿ ಸಲ್ಲಿಸುವ ಮುಂಚೆ ಅಂತೇಳಿ ಇನ್ನೊಂದು ವಿಡಿಯೋ ಮಾಡಿದ್ರೆ ಅದನ್ನು ಕೂಡ ನೋಡ್ಕೋರಿ. ಯಾಕಂದ್ರೆ ಅದರಲ್ಲಿ ಕೂಡ ಸ್ವಲ್ಪ ಇನ್ಸ್ಟ್ರಕ್ಷನ್ಗಳನ್ನ ಹೇಳಿ ಮತ್ತು ಇದರಲ್ಲಿ ಒಂದಿಷ್ಟು ಹೇಳಿ, ಎರಡೂ ಕೂಡ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಅರ್ಜಿ ಸಲ್ಲಿಸುವಾಗ ಒಮ್ಮೆ ಏನಾದರೂ ತಪ್ಪು ಮಾಡಿದ್ರಂದ್ರೆ ಮತ್ತೆ ಇಲ್ಲಿ ಯಾವುದೇ ಕಾರಣಕ್ಕೂ ಎಡಿಟ್ ಆಪ್ಷನ್ನ ಇಟ್ಟಿಲ್ರಿ, ತಿಳಿತಲ್ಲ? ಯಾಕಂದ್ರೆ 750 ರೂಪಾಯಿ ಕಟ್ಟಿರ್ತೀರಿ, ಅಲ್ಲಿ ಅಪ್ಲಿಕೇಶನ್ ಹಾಕೋ ತಪ್ಪು ಮಾಡಿದ್ರಂದ್ರೆ ಎಲ್ಲ ಕೂಡ ವೇಸ್ಟ್ ಆಗ್ತದೆ ರೀ, ತಿಳಿತಲ್ಲ? ಅದಕ್ಕಾಗಿ ಆದಷ್ಟು ಅರ್ಜಿ ಸಲ್ಲಿಸುವಾಗ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಖುದ್ದಾಗಿ ನೀವೇ ಹೋದರೂ ಅರ್ಜಿ ಸಲ್ಲಿಸ್ರಿ. ಇಲ್ಲಾಂದ್ರೆ ಫೈನಲ್ ಆಗಿ ಸಬ್ಮಿಟ್ ಮಾಡುವಾಗ ಅದನ್ನು ಅವ್ರು ನೀವು ಫೋನಲ್ಲಿ ವಿಡಿಯೋ ಮಾಡಿ ಕಳ್ಸಂತ ಹೇಳ್ರಿ. ಯಾಕಂದ್ರೆ ಕರೆಕ್ಟ್ ಅದೆಲ್ಲ ನೋಡ್ಕೊಂಡ ಮೇಲೆ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿರಿ. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.